ನಮಸ್ಕಾರ ಬಂಧುಗಳೇ, ಆ, ನಾನು ನಿಮ್ಮ Dr Santosh Shettar. ಆ, ಈಗ ಗಣೇಶೋತ್ಸವದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿ ಮಾಡಲೇ ಮನೆ ಮಾಡಿರ್ತಕ್ಕಂಥದ್ದು. ಈ ಒಂದು ಗಣೇಶೋತ್ಸವಕ್ಕೆ ತನ್ನದೇ ಆದಂತಹ ಪೌರಾಣಿಕ ಮಹತ್ವ ಇರುವಂಥದ್ದು. ಆಮೇಲೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಆ, ಅದರದೇ ಆದಂತಹ ಐತಿಹಾಸಿಕ ಮಹತ್ವ ಉಳ್ಳಿರ್ತಕ್ಕಂಥದ್ದು. ಭಾರತೀಯರನ್ನೆಲ್ಲ ಒಗ್ಗೂಡಿಸಿ ಸ್ವತಂತ್ರ ಹೋರಾಟದಲ್ಲಿ ಅವರನ್ನು ತೊಡಗಿಸುವಂಥ ಉದ್ದೇಶಕ್ಕಾಗಿ ಬಾಲಗಂಗಾಧರ ತಿಲಕರವರು, ಮಾನ್ಯ ಬಾಲಗಂಗಾಧರ ತಿಲಕ ತಿಲಕರವರು ಮೊಟ್ಟ ಮೊದಲ ಬಾರಿಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದರು. ಈ ಗಣೇಶೋತ್ಸವವು ಆ, ದೇಶದ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿಯೂ ಆಚರಿಸ್ತಕ್ಕಂತಹ ಒಂದು ಮಹಾ ಉತ್ಸವವಾಗಿದೆ. ಇದರಲ್ಲಿಯೂ ಸಹಿತ ಹಲವಾರು ವಿಭಿನ್ನ ಆಚರಣೆಗಳನ್ನು ನಾವು ನೋಡ್ಬೋದು. ಇವತ್ತು ಅಂಥದ್ದೇ ಒಂದು ವಿಭಿನ್ನ ಆಚರಣೆಯನ್ನು ಮಾಡುವ ಒಂದು ಸಂಪ್ರದಾಯವನ್ನು ನಾನು ನಿಮಗೆ ತೋರಿಸುವನಿದ್ದೇನೆ. ಬಂಧುಗಳೇ, ನಾವೆಲ್ಲರೂ ಬಂಧುಗಳೇ ನಾವೆಲ್ಲರೂ ಮನೆ ಮನೆಗಳಲ್ಲಿ ಗಣಪತಿಯನ್ನು ಕೂಡಿಸುವುದನ್ನು ನೋಡಿದ್ದೇವೆ. ಕೆಲವರ ಮನೆಯಲ್ಲಿ ಇಲಿಯನ್ನು ಕೂಡಿಸುವಂತಹ ಒಂದು ಪದ್ಧತಿಯೂ ಇರುವುದುಂಟು. ಆದರೆ ಇಲ್ಲೊಂದು <clears throat> ಮನೆಯಲ್ಲಿ, ಮನೆತನದಲ್ಲಿ ನಂದೀಶ್ವರನನ್ನು ಪ್ರತಿಷ್ಠಾಪಿಸುವಂಥ ಒಂದು ಪ್ರತೀತಿ ತಲೆ ತಲಾಂತರಗಳಿಂದ ಬಂದಿರುವಂಥದ್ದು. ಗಣಪತಿ ಇಡುವಂತಹ ದಿನವೇ ಅವರು ಗಣೇಶನನ್ನು ಯಾವ ರೀತಿ ನಾವು ತರ್ತೇವೆ ಅದೇ ರೀತಿ ನಂದೀಶ್ವರನನ್ನು ತೆಗೆದುಕೊಂಡು ಬರ್ತಾರೆ. ಭಕ್ತಿ ಭಾವದಿಂದ ಐದು ದಿನಗಳ ಕಾಲ ನಿರಂತರವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡು ಮಾಡುವಂಥದ್ದು. ಐದನೇ ದಿನ ಯಥಾಸ್ಥಿತಿ ಗಣ ಗಣೇಶನ ವಿಸರ್ಜನೆಯನ್ನು ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಗಣೇಶನ ನಂದೀಶ್ವರನ ವಿಸರ್ಜನೆಯನ್ನು ಅವರು ಮಾಡ್ತಾರೆ. ಈ ರೀತಿ ವಿಶೇಷ ಒಂದು ಆಚರಣೆಯನ್ನು ಹೊಂದಿರತಕ್ಕಂಥ, ವಿಶೇಷ ಸಂಪ್ರದಾಯವನ್ನು ಹೊಂದಿರತಕ್ಕಂತಹ ಆ ಮನೆಗೆ ಭೇಟಿ ಮಾಡಿ ನಂದೀಶ್ವರನ ದರ್ಶನವನ್ನು ತೆಗೆದುಕೊಂಡು ಬರೋಣ. ಬನ್ನಿ ಹೋಗೋಣ ಅವರ ಮನೆ ಕಡೆಗೆ.
ಅರೆ ಅರೆ, ಇದೇನು ಗಣೇಶನ ಬದಲಾಗಿ ನಂದಿಯನ್ನು ಇಟ್ಟು ಇಲ್ಲಿ ಪೂಜೆ ಮಾಡ್ತಿದ್ದಾರೆ ಅಂತ ಶಾಕ್ ಆಯ್ತಾ? ಹೌದು, ಇದೊಂದು ವಿಶಿಷ್ಟ ಪದ್ಧತಿ. ಗಣೇಶನ ಹಬ್ಬಕ್ಕಿಂತ ಒಂದು ದಿನ ಮುಂಚಿತವಾಗಿ ಗೌರಿ ಹಬ್ಬನ ಆಚರಿಸ್ತಾರೆ. ಗೌರಿ ಹಬ್ಬ ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಪಾರ್ವತಿ ದೇವಿ ಮದುವೆಯಾದ ನಂತರ ಮೊದಲನೇ ಬಾರಿಗೆ ತನ್ನ ತವರು ಮನೆಗೆ ಬಂದ ದಿನ. ಈ ವಾಡಿಕೆಯಂತೆಯೇ ಮದುವೆಯಾದ ಹೆಣ್ಣು ಮಕ್ಕಳು ಈ ವ್ರತವನ್ನು ಆಚರಿಸ್ತಾರೆ. ಇದರಿಂದ ಮನೆಗೆ ಸುಖ, ಸಮೃದ್ಧಿ, ಸಂಪತ್ತು, ಖುಷಿ, ಸಂತೋಷ ಸಿಗುತ್ತದೆ ಅನ್ನೋ ನಂಬಿಕೆಯಿಂದ. ಗೌರಿ ದೇವಿ ಜೊತೆಗೆ ಶಿವನು ತನ್ನ ವಾಹನನಾದ ನಂದಿಯನ್ನು ಸಹ ಜೊತೆಗೆ ಕಳಿಸುತ್ತಾನೆ ಅನ್ನೋ ವಾಡಿಕೆ. ಗೌರಿ ಹಬ್ಬದ ಮರುದಿನವೇ ಗಣೇಶ ಚತುರ್ಥಿ. ಈ ದಿನ ಗಣೇಶ ಎಲ್ಲರ ಮನೆಗೆ ಬರುತ್ತಾನೆ. ನಮ್ಮ ಮನೆಯಲ್ಲಿ ಗಣೇಶನನ್ನು ಇಡದ ಕಾರಣ ನಾವು ನಂದಿಯನ್ನಿಟ್ಟು ಪೂಜಿಸುತ್ತೇವೆ. ಗಣಪತಿಯನ್ನು ತಯಾರಿಸುವವರ ಹತ್ತಿರವೇ ನಂದಿಯನ್ನು ತಯಾರಿಸಿ ಅದನ್ನು ಗಣಪತಿಯಂತೆಯೇ ಪೂಜೆ ಮಾಡಿ ವಿಜೃಂಭಣೆಯಿಂದ ಮನೆಗೆ ತಂದು ಇಡುವುದು ವಾಡಿಕೆ.
ಶಿವಾರ ಮಹಾದೇವ.
बना ले अपना संगी बना ले, अपना बंदी बना ले मेरे भोले, मुझको नंदी बना ले अपना बना ले, अपना बंदी बना ले मेरे भोले।
ಪಾರ್ವತೀಶ್ವರ ಹರ ಹರ ಮಹಾದೇವ್. ಬಸವನ್ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ.
ಗಣಪತಿಗೆ ಕೊಡುವಷ್ಟೇ ಮಹತ್ವವನ್ನು ನಂದಿಗೂ ಕೊಟ್ಟು ಅದನ್ನು ಮನೆಗೆ ತಂದು ಐದು ದಿನ ಇಟ್ಟು ಪೂಜೆ ಮಾಡಿ ಐದನೇ ದಿನ ಹೊಳೆಗೆ ಕಳುಹಿಸುವುದು ನಮ್ಮ ಪದ್ಧತಿ.
आदे अनंत शिव। आदे अनंत शिव।
ಬಸವೇಶ್ವರಾಯ ನಮಃ, ಶ್ರೀ ಬಸವೇಶ್ವರಾಯ ನಮಃ. ಇವತ್ತು ನಮ್ಮ ಮನೆಗೆ ಶ್ರೀ ಬಸವೇಶ್ವರನ ಆಗಮನ, ನಂದಿ ಆಗಮನ. ಶಿವನು ಪಾರ್ವತಿಯಾದಂಥ ಗೌರಿಯನ್ನು ಕರೆದುಕೊಂಡು ಬರಲು ವಿಘ್ನೇಶ್ವರನನ್ನು ಕಳಿಸಿಕೊಟ್ಟಾಗ ಅವರ ಜೊತೆ ನಂದಿಯನ್ನು ಕಳಿಸಿರಬಹುದೆಂಬ ಪ್ರತೀತಿ ಇರಬಹುದು. ಆದ ಕಾರಣ ನಮ್ಮ ಮನೆಯಲ್ಲಿ ವಿಘ್ನೇಶ್ವರನ ಸ್ಥಾಪನೆಯ ದಿವಸ ನಮ್ಮ ಮನೆಯಲ್ಲಿ ಬಸವೇಶ್ವರನನ್ನು ತಂದು ಸ್ಥಾಪಿಸುತ್ತೇವೆ ಮತ್ತು ಐದು ದಿನಗಳ ಕಾಲ ವಿಘ್ನೇಶ್ವರನಂತೆಯೇ ಅವನಿಗೂ ಮಹತ್ವ ಕೊಟ್ಟು ನಮ್ಮ ಮನೆಯಲ್ಲಿ ಪೂಜಿಸಿ ಐದನೇ ದಿನಕ್ಕೆ ವಿಸರ್ಜನೆ ಮಾಡುತ್ತೇವೆ.
नमामि शमीशाननिर्वाणरूपम् विभुं व्यापकं ब्रह्मवेदस्वरूपम् निजं निर्गुणं निर्विकल्पं निरीहम् चिदाकाशमाकाश।